ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ
ರಕ್ಷಣಾ ವೇದಿಕೆಗೆ.
ಕನ್ನಡ ಭಾಷೆಯ ಬಗ್ಗೆ ಹಗುರವಾಗಿ ಮಾತನಾಡಿದ ತಮಿಳು ಭಾಷೆ ನಟ Kamal Haasan ಗೆ ಮನೆಗೊಬ್ಬ ರಾಯಣ್ಣ, ಮನೆಗೊಬ್ಬ ಕನ್ನಡ ಕನ್ನಡ. ಏನು ತಮಿಳ ಚಿತ್ರನಟ Kamal Haasan ಅವರು ಕನ್ನಡದ ಭಾಷೆಯ ಬಗ್ಗೆ ಭಾರಿ ಹಗುರವಾಗಿ ಮಾತಾಡಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಯಾಕಂದ್ರೆ ಮೋಸ್ಟ್ಲಿ Kamal Haasan ಅವ್ರಿಗೆ ಗೊತ್ತಿಲ್ಲ ಕನ್ನಡದ ಇತಿಹಾಸ, ಕನ್ನಡದ ಭಾಷೆಗಿರುವಂಥ ಲಿಪಿಯ ಇತಿಹಾಸ ಸುಮಾರು 3-4 ವರ್ಷ ಸಾವಿರ ವರ್ಷಗಳ ಹಳೆಯ ಇತಿಹಾಸ ಕನ್ನಡದ ಭಾಷೆಗಿದೆ. ಹಾಗಾಗಿ ಏನೋ ಅವರು ಒಂದು ಯಾರೋ ಒಂದು ತಮ್ಮ ಮಾತಿನ ಚಪಲಕ್ಕಾಗಿ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಕೊಂಡಿದೆ ಅಂತ ಹೇಳೋದ್ರ ಮುಖಾಂತರ ಅಲ್ಲೇನೋ ತಮಿಳ್ನಾಡೊಳಗ ಅವರು ಒಂದು ಸ್ಟಾರ್ ಪ್ರಚಾರ ತಗೊಳ್ಬೇಕನ್ನೋ ಕಾರಣಕ್ಕಾಗಿ ಈ ರೀತಿಯನ್ನ ಹೇಳಿಕೆ ಕೊಟ್ಟು ಇಲ್ಲಿ ಕರ್ನಾಟಕದೊಳಗಡೆ ಕನ್ನಡವನ್ನ ಅವಮಾನ ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕ, ಇಡೀ ರಾಜ್ಯದ ಕನ್ನಡಿಗರು ಯಾರೂ ಕೂಡ ಸಹಿಸುವುದಿಲ್ಲ. ಇವತ್ತು ನಾವು ತಕ್ಷಣವೇ Kamal Haasan ಅವರು ಕನ್ನಡಿಗರ ಕ್ಷಮೆಯನ್ನ ಯಾಚಿಸ್ಬೇಕು. ಕನ್ನಡಿಗರ ಏನು ಈ ರೀತಿ ಕನ್ನಡ ಭಾಷೆಗೆ ಅವಮಾನ ಮಾಡಿದಾರೆ ಆ ಮಾತನ್ನು ಹಿಂಪಡ್ಕೋಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದೊಳಗಡೆ ಯಾವುದೇ Kamal Haasan ಚಲನಚಿತ್ರ ಆಗಿರ್ಬೋದು, ತಮಿಳು ಚಲನಚಿತ್ರ ಆಗಿರ್ಬೋದು, ನಾವು ಇಲ್ಲಿ ಚಲನಚಿತ್ರ ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಇವತ್ತಿಂದ ಇವತ್ತನೇ Kamal Haasan ಅವರು ಇದಕ್ಕ ಅದರ ಬಗ್ಗೆ ತಪ್ಪೊಪ್ಪಿಗೆಯನ್ನ ತಗೊಂಡು ಪ್ರಕಟಿಸ್ಬೇಕು, ಬಹಿರಂಗವಾಗಿ ಕನ್ನಡಿಗರ ಕ್ಷಮೆಯನ್ನ ಯಾಚಿಸ್ಬೇಕು ಅಂತ ನಾವು ಒತ್ತಾಯನ ಮಾಡ್ತಾ ಇದೀವಿ.